Hi, welcome back to my channel. ಇವತ್ತಿನ ರೆಸಿಪಿ ನಂಗೆ ಫಿಶ್ ಮಸಾಲ ಫ್ರೈ ಮಾಡ್ತಾಯಿದ್ದೇನೆ. ಅರ್ಧ ಕೆಜಿ ನಂಗೆ ತೊಗೊಂಡಿದ್ದೇನೆ. ಅರ್ಧ ಕೆಜಿಯಲ್ಲಿ 7 ಬಂದಿದೆ. ಇದು ನಾನೇ ಕ್ಲೀನ್ ಮಾಡಿದ್ದೆ. ನನಗೆ ಅಷ್ಟು ಕ್ಲೀನ್ ಮಾಡಲಿಕ್ಕೆ ಗೊತ್ತಿರಲಿಲ್ಲ, ಸ್ವಲ್ಪ ನಂಗೆ ಕಷ್ಟ ಆಯಿತು ಅದನ್ನು ಅದರ ಸಿಪ್ಪೆ ತೆಗಿಬೇಕಾದ್ರೆ, ಚರ್ಮ ತೆಗಿಬೇಕಾದ್ರೆ. ಹಾಗೂ ಹೀಗೂ ರೆಡಿ ಮಾಡಿದ್ದೇನೆ. ಮೀನು ಮಸಾಲ ಫ್ರೈ ಮಾಡಲಿಕ್ಕೆ ಒಂದು 15 ಬ್ಯಾಡಗಿ ಮೆಣಸಿದು ಹುರಿಯದೆ ತಗೊಂಡಿದ್ದು. ಆಮೇಲೆ ಇದು ಹುರಿದಿರೋದು ಕೊತ್ತಂಬರಿ, ಒಂದು ಕೊತ್ತಂಬರಿ ಕಾಲು ಒಂದು 4 ಸ್ಪೂನು, 1 ಚಮಚ ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಒಂದು 4 ಕರಿಬೇವಿನ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕಾಳು ಮೆಣಸು, ನೀವು ಇಡಿದ್ರೆ ಇಡಿ ಹಾಕ್ಬೋದು. ನಾನು ಮನೆಯದ್ದೇ ಪುಡಿ ಮಾಡಿ ಇಟ್ಕೊಂಡದಿತ್ತು, ಅದನ್ನು ಹಾಕಿದ್ದೆ. ಅರಶಿನ, ಇದು ಕಾಚಂಪುಳಿ, ಇದು ನೋಡಿಕೊಂಡು ಹಾಕಿಕೊಳ್ಬೇಕು, ಇದು ಜಾಸ್ತಿ ಹುಳಿ ಇರ್ತದೆ. ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ನಾನು ರುಬ್ಬಿಕೊಳ್ತೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿಕೊಳ್ಬೇಕು. ಉಪ್ಪು ನೋಡಿಕೊಳ್ಬೇಕು, ಕಮ್ಮಿ ಇದ್ದರೆ ಹಾಕಿಕೊಳ್ಬೇಕು. ಉಪ್ಪು ಮತ್ತು ಹುಳಿ ಮತ್ತೆ ಹಾಕಲಿಕ್ಕಾಗೋದಿಲ್ಲ. ಈಗ ಗ್ರೈಂಡ್ ಮಾಡುವಾಗಲೇ, ಪೇಸ್ಟ್ ಮಾಡುವಾಗಲೇ ನಾವು ಹಾಕಿಕೊಳ್ಬೇಕು. ಎಲ್ಲ ನಾನು ಸಣ್ಣ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಿಕೊಳ್ಳೋದು. ದೊಡ್ಡದ್ರಲ್ಲಿ ಆದರೆ ಸುಮಾರು ಬೇಕಲ್ಲ ಗ್ರೈಂಡ್ ಮಾಡಿಕೊಳ್ಳಿಕ್ಕೆ, ಅದಕ್ಕೆ ನಾನು ಇದರಲ್ಲಿ ಗ್ರೈಂಡ್ ಮಾಡಿಕೊಳ್ಳೋದು. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಈಗ ಕಾಚಂಪುಳಿ ಹಾಕಿಕೊಳ್ತೇನೆ. ಇದು ಕಾಚಂಪುಳಿ ಮೇ ಬಿ ನನಗೆ ಮಂತು ಪುಳಿ ಉಂಟಲ್ಲ, ಮಂತು ಪುಳಿ ಅಂತ ತುಳುವಲ್ಲಿ ಹೇಳ್ತಾರೆ, ಅದರ ರಸ ಅಂತ ಕಾಣ್ತದೆ, ಗೊತ್ತಿಲ್ಲ ನನಗೆ. ಇದು ಮಡಿಕೇರಿಯಿಂದ ಹಸ್ಬೆಂಡ್ ಹೋದವರು ತಂದದ್ದು. ಹಾಗೆ ಇದೆಂತ ಮಂತು ಪುಳಿ ಆಗಿರ್ಬೋದು ಅನಿಸ್ತದೆ. ಇದು ತುಂಬ ಹುಳಿ ಇರ್ತದೆ, ನೋಡಿಕೊಂಡು ಹಾಕಿಕೊಳ್ಬೇಕು. ನಾನು ಮಾಡಿ ಅಭ್ಯಾಸ ಇದ್ದ ಕಾರಣ ಅಂದಾಜಿಗೆ ಹಾಕಿಕೊಳ್ತಾ ಇದ್ದೇನೆ. ಈಗ ನಾನು ಫಸ್ಟಿಗೆ ನೀರು ಹಾಕದೆ ಗ್ರೈಂಡ್ ಮಾಡಿಕೊಳ್ತೇನೆ. ಈಗ ತರಿ ತರಿ ಆಯಿತು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ನಾನು ಗ್ರೈಂಡ್ ಮಾಡ್ತೇನೆ. ಗಟ್ಟಿಯಾಗಿರಬೇಕು ಮಸಾಲೆ. ಈಗ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಈ ಥರ ಪೇಸ್ಟ್ ಮಾಡಬೇಕು, ಗಟ್ಟಿಯಾಗಿರಬೇಕು ಪೇಸ್ಟು ಕೂಡ. ನಾನು ಗ್ರೈಂಡ್ ಮಾಡಿದ ಸ್ವಲ್ಪ ಪೇಸ್ಟನ್ನು ಇದಕ್ಕೆ ಹಾಕಿಕೊಳ್ತೇನೆ. ಮಸಾಲೆಯನ್ನು ಸ್ವಲ್ಪ ನಾನು ಇದರಲ್ಲಿ ಮಿಕ್ಸಿ ಜಾರಲ್ಲಿ ಇಟ್ಕೊಳ್ತೇನೆ, ಮತ್ತೆ ಹಾಕಿಕೊಳ್ಳಿಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳೋದು. ಈಗ ಒಂದೊಂದೇ ಮೀನಿಗೆ ಕೋಟಿಂಗ್ ಮಾಡಬೇಕು. ಲೈಟಾಗಿ ಕೋಟಿಂಗ್ ಮಾಡೋದು, ಯಾಕಂದರೆ ಮಸಾಲೆ ಫ್ರೈ ಮಾಡಿ ಹಾಕಲಿಕ್ಕಿದ್ದ ಕಾರಣ ಲೈಟಾಗಿ ಕೋಟಿಂಗ್ ಮಾಡಿಕೊಂಡ್ರಾಯ್ತು. ಎಲ್ಲ ಮೀನಿಗೂ ಈ ಥರ ಲೈಟಾಗಿ ಕೋಟಿಂಗ್ ಮಾಡಿಕೊಳ್ಬೇಕು. ಮೀನಿಗೆ ಲೈಟಾಗಿ ಮಸಾಲೆ ಹಾಕಿ ಆಯಿತು. ಸ್ವಲ್ಪ ಎತ್ತಿಟ್ಟುಕೊಂಡಿದ್ದೇನೆ ಮತ್ತೆ ಮಸಾಲೆ ಫ್ರೈ ಮಾಡಲಿಕ್ಕೆ. ಬರೀ ಮಸಾಲೆನ ಫ್ರೈ ಮಾಡಿ ಮೀನಿಗೆ ಹಾಕುವಂಥದ್ದು ಇದು. ಈಗ ನಾನು 1 ಗಂಟೆ, ಒಂದೂವರೆ ಗಂಟೆ ಇಡ್ತೇನೆ ಹಾಗೆಯೇ, ಮತ್ತು ಊಟಕ್ಕಾಗುವ ಫ್ರೈ ಮಾಡಿಕೊಳ್ಳೋದು. ಈ ನಿಮಗೆ ಅರ್ಜೆಂಟ್ ಇದ್ದರೆ ದಿಢೀರನೆ ಕೂಡ ಮಾಡ್ಕೋಬೋದು. ಆದರೆ ಇದು ಮೆದುವಾದ ಮೀನು ಆದ ಕಾರಣ ಅದು ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಒಳಗಡೆ ಎಳ್ದಿರೋದಿಲ್ಲ. ಅದಕ್ಕೆ ಒಂದು ಅರ್ಧ ಗಂಟೆ ಅದು ಇಟ್ಟರೆ ಒಳ್ಳೆಯದು. ಟೈಮ್ ಇಲ್ಲದೆ ಸ್ವಲ್ಪ ಉಪ್ಪು ಹುಳಿ ಗರಂ ಆಗಿ ಹಾಕಿಕೊಂಡು ಮಾಡ್ಬೋದು. ಮತ್ತು ನನ್ನ ಮಸಾಲ ಸ್ವಲ್ಪ ಕಲರ್ ಚೇಂಜ್ ಯಾಕೆ ಬಂದಿದೆ ಅಂತ ಹೇಳಿದರೆ, ನಾನು ಕಾಚಂಪುಳಿ ಹಾಕಿದ ಕಾರಣ. ಅದು ಕಾಚಂಪುಳಿ ಬ್ಲ್ಯಾಕ್ ಅಲ್ವ, ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇಲ್ಲದ್ರೆ ಕೆಂಪಾಗಿರ್ತದೆ ಇದು. ಮತ್ತು ಹೆಲ್ತಿ ಕೂಡ ಈ ಥರ ಫಿಶ್ ಫ್ರೈ ಮಾಡಿದರೆ. ಈ ಮೈದಾ ಆಮೇಲೆ ಕಾರ್ನ್ಫ್ಲೋರ್ ಹಾಕದೆ ನಾವು ಹೋಮ್ ಮೇಡ್ ಈ ಥರ ಮಸಾಲ ಮಾಡಿಕೊಂಡ್ರೆ ಹೋಟೆಲ್ ಥರ ಆಗ್ತದೆ. ಮತ್ತು ನಮಗೆ ತಿನ್ನಲಿಕ್ಕೆ ಕೂಡ ಚೆಂದ ಟೇಸ್ಟು ಕೂಡ ಇದೆ. ಮತ್ತು ಯಾವುದೇ ಇದಕ್ಕೆ ಕಲಬೆರಕೆ ಇರೋದಿಲ್ಲಲ್ಲ ಹೋಮ್ ಮೇಡ್ ಮಾಡಿಕೊಳ್ಳುವ ಕಾರಣ. ಹಾಗೆ ನೀವು ಕೂಡ ಒಮ್ಮೆ ಈ ಥರ ಮಾಡಿಕೊಳ್ಳಿ ಮನೆಯಲ್ಲಿ. ನಾವು ಯಾವಾಗಲೂ ಅಂಗಡಿಯಿಂದ ಪ್ಯಾಕೆಟ್ ಮಸಾಲೆ ತಂದು ಮಾಡೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಇದು ಕಾಚಂಪುಳಿ ನೀರು ಅದು ಬ್ಲ್ಯಾಕ್ ಇರ್ತದೆ, ತುಂಬ ಕಡ್ದು ಬ್ಲ್ಯಾಕ್. ಹಾಗಾಗಿ ಮಸಾಲೆ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇದು ಸ್ವಲ್ಪ ಹಾಕಿದರೆ ಸಾಕು, ಹುಳಿ ಜಾಸ್ತಿ ಆಗ್ತದೆ. ಮ್ಯಾರಿನೇಟ್ ಮಾಡಿ 1 ಗಂಟೆ ಆಯಿತು. ಒಂದು 3 ಮೀನು ತೆಗೆದಿಟ್ಟಿದ್ದೇನೆ ಬೇರೆಯೇ. ಈಗ ಮಸಾಲೆ ಕೂಡ ಇಲ್ಲಿದೆ. ಈಗ ಫ್ರೈ ಮಾಡಬೇಕು. ಮಾಡಲಿಕ್ಕೆ ಪ್ಯಾನ್ ಇಟ್ಟಿದ್ದೇನೆ. ಈಗ ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿಕೊಳ್ತೇನೆ. ಒಂದು 20 mlನಷ್ಟು ತೆಂಗಿನೆಣ್ಣೆ ಹಾಕಿ ತವ ಕಾಯಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದೊಂದೇ ಮೀನನ್ನು ಹಾಕಬೇಕು. ಚೆನ್ನಾಗಿ ಕಾದಿದೆ. ಈಗ ಒಂದೊಂದೇ ಮೀನನ್ನು ಹಾಕ್ತೇನೆ. ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟು ಚಂದ ಬೇಯಿಸ್ಕೊಳ್ಬೇಕು. ಇದು ಮೆದು ಮೀನಾದ ಕಾರಣ ಸ್ವಲ್ಪ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಡಬೇಕಾಗ್ತದೆ. ಜಾಸ್ತಿ ಟೈಮ್ ಬೇಡ, ಅದು ಬೇಗ ಆಗ್ತದೆ. ಅದು ಚಂದ ಬೇಯಬೇಕು. ಚಂದ ಬೆಂದಿದೆ. ಈಗ ಅದನ್ನು ಉಲ್ಟಾ ಮಾಡಿ ಕೂಡ ಬೇಯಿಸ್ಕೊಳ್ಬೇಕು. ಉಲ್ಟಾ ಮಾಡಿ ಹಾಕಿದ್ದೇನೆ. ಅದು ಸ್ವಲ್ಪ ಮಸಾಲೆ ಹೋಯಿತು, ಅದು ಹಾಗೆ ಸ್ವಲ್ಪ ಮೆದು ಮೀನಾದ ಕಾರಣ ಚಂದ ಈಗ ಬೇಯಿಸ್ಕೊಳ್ಬೇಕು. ಈ ಮೀನನ್ನು ಇಲ್ಲಿಯ ತವಾದಲ್ಲಿ ಸೈಡಿಗೆ ಇಡ್ತೇನೆ ತೆಗೆದು. ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಎಣ್ಣೆಗೆ ತೆಗೆದಿಟ್ಟ ಮಸಾಲೆಯನ್ನು ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಚಂದ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಹೀಗೆ ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಮತ್ತು ಇದು ಕಲರ್ ಚೇಂಜ್ ಇದೆ, ಯಾಕಂತ ಹೇಳಿದ್ರೆ ನಾನು ಕಾಚಂಪುಳಿ ಹಾಕಿದ ಕಾರಣ ಕಲರ್ ಸ್ವಲ್ಪ ಚೇಂಜ್ ಇದೆ. ಚಂದ ಎಣ್ಣೆಯಲ್ಲಿ ನಾನು ಫ್ರೈ ಮಾಡಿಕೊಳ್ತೇನೆ. ಅದು ತೆಂಗಿನ ಎಣ್ಣೆ, ಯಾವ ಎಣ್ಣೆ ಕೂಡ ಹಾಕ್ಬೋದು, ಆದರೆ ತೆಂಗಿನ ಎಣ್ಣೆ ಅದು ಚಂದ ಆಗ್ತದೆ ಈ ಥರ ಮಸಾಲ ಫ್ರೈಗೆ. ಈಗ ಮಸಾಲೆ ಚಂದ ಫ್ರೈ ಆಗಿದೆ. ಈಗ ಸ್ವಲ್ಪ ಮಸಾಲೆಯನ್ನು ಇಡೀ ಆಚೆ ಈಚೆ ಸ್ವಲ್ಪ ಚದುರಿಸ್ಕೊಳ್ತೇನೆ. ಈಗ ಒಂದೊಂದೇ ಮೀನನ್ನು ಇದಕ್ಕೆ ಹಾಕುವ. ನಾನು ಗ್ಯಾಸನ್ನು ಆಫ್ ಮಾಡಲಿಲ್ಲ, ಹಾಗೆ ಹಾಕಿಕೊಳ್ತಾ ಇದ್ದೇನೆ.
ಈಗ ಸೈಡಿಗೆ ಇದ್ದ ಎಲ್ಲ ಮಸಾಲೆಯನ್ನು ಇದಕ್ಕೆ ಕೋಟಿಂಗ್ ಮಾಡಿಕೊಳ್ಬೇಕು. ಮಸಾಲೆ ಚಂದ ಹಿಡಿದಿದೆ ಮೀನಿಗೆ, ನಂಗೆ ಮೀನಿಗೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.